Puttur ಇನಲ್ಲಿ ಸಂಘ ಪರಿವಾರದ ಇಬ್ಬರು ಕಾರ್ಯಕರ್ತರು ಕೈಯಲ್ಲಿ ತಲವಾರ್ ಹಿಡಿದು ಫೋಸ್ ಕೊಟ್ಟಿದ್ದಾರೆ. ತಲವಾರ್ ಅಂದ್ರೆ ಕೆಲವೆಡೆ ಮುಸ್ಲಿಮರು ಧಾರ್ಮಿಕ ಮೆರವಣಿಗೆ ಹೋಗುವಾಗ ಪ್ಲಾಸ್ಟಿಕ್ ಅಥವಾ ಮರದಿಂದ ಮಾಡಿದ ಆಟಿಕೆ ತಲವಾರಿಟ್ಟು ಅದನ್ನ ನೋಡಿದ ಕೂಡಲೇ ಕನ್ನಡದ ಕೆಲವು ಟಿವಿ ನ್ಯೂಸ್ ಚಾನೆಲ್ಗಳ ಆಂಕರ್ಗಳು ಹೌಹಾರ್ ಹೋಗ್ತಾರಲ್ವಾ, ಬೆಚ್ಚ ಬಿದ್ದು ಏನೋ ಅನಾಹುತ ಆಗ್ ಹೋಗ್ಲಿದೆ ಅಂತ ಚೀರಾಟ ಗೋಳಾಟ ಎಲ್ಲವನ್ನೂ ಶುರು ಮಾಡ್ತಾರಲ್ವಾ, ಯಾವುದೋ ದೊಡ್ಡದೊಂದು ಅನಾಹುತಕಾರಿ ಪ್ಲಾನ್ ನಡೀತಿದೆ ಅಂತ ದಿನವಿಡೀ ಬೊಬ್ಬೆ ಹಾಕ್ತಾರಲ್ವಾ. ಆ ಪ್ಲಾಸ್ಟಿಕ್ ಅಥವಾ ಮರದ ಆಟಿಕೆ ತಲ್ವಾರಲ್ಲ ಇದು, ಇದು ನಿಜವಾದ ಕಬ್ಬಿಣದ ತಲ್ವಾರು. ತಡವಾಗಿ ಆದರೂ ದಾಖಲಾಗಿರುವ ಎಫ್ಐಆರ್ನಲ್ಲಿ ಹೇಳಿರುವ ಪ್ರಕಾರ ನಿಷೇಧಿತ ಮಾರಕಾಯುಧ. ದಕ್ಷಿಣ ಕನ್ನಡ ಜಿಲ್ಲೆಯ Puttur ತಾಲೂಕಿನ ಕುರಿಯಾ ಗ್ರಾಮದ ಕಟ್ಟದಬೈಲು ಎಂಬಲ್ಲಿನ ನಿವಾಸಿ ಕಾಂತಪ್ಪ ಪೂಜಾರಿ ಅನ್ನೋರ ಪುತ್ರ ಸುಜಿತ್ ಮತ್ತು ಮರಿಕೆ ನಿವಾಸಿ ಕುಡುಪ ಅನ್ನೋರ ಪುತ್ರ ಪುಟ್ಟಣ್ಣ ಎಂಬ ಇಬ್ಬರು ಸಂಘ ಪರಿವಾರದ ಕಾರ್ಯಕರ್ತರು ಕೈಯಲ್ಲಿ ತಲವಾರ್ ಹಿಡ್ಕೊಂಡು ಫೋಟೋ ತೆಗೆದು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ಟೈಮ್ ಅಂತ ಬರೆದು ಬೆಂಕಿಯ ಇಮೋಜಿಯನ್ನು ಹಾಕಿದ್ದಾರೆ. ಒಂದು ಚಿತ್ರದಲ್ಲಿ ಪುಟ್ಟಣ್ಣ ಮಾರಕಾಯುಧವಾದ ತಲವಾರನ್ನ ಹಿಡಿದು ಪ್ರದರ್ಶಿಸಿರೋದು, ಸುಜಿತ್ ಜೊತೆಯಲ್ಲಿ ನಿಂತ್ಕೊಂಡಿರೋದು ಕಾಣುತ್ತೆ. ಇನ್ನೊಂದು ಚಿತ್ರದಲ್ಲಿ ಸುಜಿತ್ ಕೂಡ ಕೈಯಲ್ಲಿ ತಲವಾರ್ ಹಿಡಿದು ಅದನ್ನ ಭುಜದ ಮೇಲಿಟ್ಟು ಪೋಸ್ ಕೊಟ್ಟಿದ್ದಾನೆ. ಈಗ Puttur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ. ಭಾರತೀಯ ನ್ಯಾಯ ಸಂಹಿತೆಯ 25(1)(b) ಶಸ್ತ್ರಾಸ್ತ್ರ ಕಾಯ್ದೆ 1959 ಹಾಗೂ ಕಲಂ 273(5) ಪ್ರಕಾರ ಕೇಸು ದಾಖಲಾಗಿದೆ. ಇಬ್ಬರನ್ನೂ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆದರೆ ವಿಶೇಷ ಅಂದ್ರೆ ಕನ್ನಡದ ಯಾವ ಚಾನೆಲ್ನ ಆಂಕರ್ಗಳು ಈ ಫೋಟೋ ಕಂಡು ಬೆಚ್ಚಬಿದ್ದಿಲ್ಲ, ಹೌಹಾರಿಲ್ಲ, ನೆಮ್ಮದಿ ಕಳೆದುಕೊಂಡು ಭಯಭೀತರಾಗಿ ಏನೋ ಕೆಟ್ಟದ್ದಾಗಲಿದೆ, ಈ ಸಂಘ ಪರಿವಾರದ ಕಾರ್ಯಕರ್ತರಿಗೆ ತಲವಾರು ಪ್ರೇಮ ಯಾಕೆ, ಇವ್ರ್ಯಾಕೆ ಹೀಗೆ ಮಾರಕಾಯುಧ ಪ್ರದರ್ಶಿಸುತ್ತಿದ್ದಾರೆ, ಅದರಲ್ಲಿ ಟೈಮ್ ಅಂತ ಬರೆದಿರೋದು ಯಾವ ಅರ್ಥದಲ್ಲಿ, ಅದರಲ್ಲಿ ಬೆಂಕಿಯ ಇಮೋಜಿ ಹಾಕಿದ್ದು ಏನೋ ದುರುದ್ದೇಶದಿಂದಲೇ ಇರ್ಬೇಕಲ್ವಾ, ಏನಿವರ ಪ್ಲಾನ್, ಯಾವ ಅನಾಹುತ ಮಾಡೋಕ್ ಹೊರಟಿದ್ದಾರೆ ಈ ಸಂಘ ಪರಿವಾರದ ಕಾರ್ಯಕರ್ತರು? ರಾಜ್ಯದ ವಿವಿಧೆಡೆ ತ್ರಿಶೂಲ ಇತ್ಯಾದಿ ಹಂಚಿದ ಹಾಗೆ Puttur ಇನಲ್ಲೂ Sangh Parivar ಹೀಗೆ ಮಾರಕಾಯುಧ ಹಂಚಿ ತರಬೇತಿ ಕೊಡ್ತಾ ಇದ್ಯಾ ಅಂತ ಕೇಳ್ತಾನೆ ಇಲ್ಲ. ರಾಜ್ಯದಲ್ಲಿ ಏನಾಗ್ತಿದೆ, ಗೃಹ ಸಚಿವರು ಎಲ್ಲಿದ್ದಾರೆ ಅಂತ ಒಂದೇ ಒಂದು ಚಾನೆಲ್ ಕೂಡ ಪ್ರಶ್ನೆ ಮಾಡ್ತಿಲ್ಲ. Public TV, Suvarna News, Republic TV, TV9 ಎಲ್ಲವೂ ಈ ಬಗ್ಗೆ ಫುಲ್ ಸೈಲೆಂಟ್. ಎಲ್ಲರೂ ಈ ಬಗ್ಗೆ ಗಪ್ ಚುಪ್. ಆಟಿಕೆ ತಲವಾರ್ ನೋಡಿ ಹೌಹಾರಿದಾಗ ಇವರು ಬೈಟ್ ತೆಗೆದುಕೊಳ್ಳೋಕೆ ಕರೆಯೋದು ಕೊಲೆ ಆರೋಪಿ ಗೂಂಡಾ ಪುನೀತ್ ಕೆರೆಹಳ್ಳಿಯನ್ನ. ಈ ಸರ್ತಿ ನಿಜವಾದ ತಲವಾರ್ ನೋಡಿದ ಮೇಲೆ ಆತನನ್ನೂ ಕರೆಯೋಕೆ ಮರೆತುಬಿಟ್ಟಿದ್ದಾರೆ ಈ ಚಾನೆಲ್ಗಳ ಆಂಕರ್ಗಳು. ಇನ್ನು ಮುಸ್ಲಿಮರ ಮೆರವಣಿಗೆಯಲ್ಲಿ ಟಿಪ್ಪು ಸುಲ್ತಾನ್ನ ಫೋಟೋ ಕಂಡು ಕೂಡಲೇ ಬೆಚ್ಚಿ ಬೀಳುವ ಬಿಜೆಪಿ ಮುಖಂಡರಾದ ಸಿಟಿ ರವಿ, ಅಶೋಕ್, ಸುನಿಲ್ ಕುಮಾರ್, ಶೋಭಾ ಕರಂದ್ಲಾಜೆ, ಪ್ರತಾಪ್ ಸಿಂಹ, ತೇಜಸ್ವಿ ಸೂರ್ಯ ಅವರೂ ಕೂಡ ಬಹುಶಃ Puttur ಇನಲ್ಲಿ ಸಂಘ ಪರಿವಾರದ ಇಬ್ಬರು ಕಾರ್ಯಕರ್ತರು ತಲ್ವಾರ್ ಹಿಡ್ಕೊಂಡು ಟೈಮ್ ಅಂತ ಬರೆದಿರೋ ಫೋಟೋವನ್ನ ನೋಡೇ ಇಲ್ವಾ? ಯಾರೂ ಅವರ ಗಮನಕ್ಕೆ ಇದನ್ನ ತರಲೇ ಇಲ್ವಾ? ಯಾಕೆ ಅವ್ರು ಯಾರು ಇಷ್ಟರವರೆಗೆ ಯಾವುದೇ ಪ್ರಚೋದನಕಾರಿ ಖಂಡನ ಹೇಳಿಕೆ ಕೊಟ್ಟಿಲ್ಲ? ಹೀಗೆ ತಲವಾರ್ ತೋರಿಸೋದು ತೀರಾ ಕ್ರಿಮಿನಲ್ ಬುದ್ಧಿ, ಹೀಗೆಲ್ಲ ಮಾಡೋದು ಸಮಾಜ ವಿರೋಧಿ ಕೆಲಸ. ಕಾಂಗ್ರೆಸ್ ಸರ್ಕಾರದ ಗೃಹ ಸಚಿವರು ಎಲ್ಲಿದ್ದಾರೆ, ಅವ್ರೇನ್ ಮಾಡ್ತಿದ್ದಾರೆ ಅಂತ ಹೇಳಿಲ್ಲ ಯಾಕೆ? ನಿಜವಾದ ತಲವಾರು, ಮಚ್ಚು, ಲಾಂಗು, ತ್ರಿಶೂಲಗಳನ್ನ ಸಾರ್ವಜನಿಕವಾಗಿ ಪ್ರದರ್ಶಿಸಿದ್ರೆ, ಜನ ಸೇರಿಸಿ ಅವರೆದುರು ಪ್ರಚೋದನಕಾರಿ ಭಾಷಣ ಮಾಡಿ ಆ ಮಾರಕಾಸ್ತ್ರಗಳನ್ನ ಹಂಚಿದ್ರೆ ಅದನ್ನ ನೋಡಿದಾಗ ಏನೂ ಅನ್ನಿಸದ, ಏನೇನೂ ಭಯವಾಗದ, ಅದರ ಹಿಂದೆ ಯಾವುದೇ ಷಡ್ಯಂತ್ರ ಕಾಣದ ಈ ಮನೋಭಾವಕ್ಕೆ, ಈ ಏನಂತ ಹೆಸರು? ಕಾಲೇಜಿಗೆ ಮುಸ್ಲಿಂ ವಿದ್ಯಾರ್ಥಿನಿಯರು ತಲೆ ಮೇಲೆ ಒಂದು ಶಾಲ್ ಹಾಕೊಂಡ್ ಬಂದ ಕೂಡಲೇ ಅದರ ಹಿಂದೆ ಯಾವುದೋ ಜಿಹಾದನ್ನ ಕಾಣುವ, ಆದ್ರೆ ಅದೇ ಶಾಲೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿ ದ್ವೇಷ ಭಾಷಣ ಮಾಡಿ ತ್ರಿಶೂಲ ಹಂಚಿದ್ರೆ ಅದರಲ್ಲಿ ಏನನ್ನೂ ಕಾಣದಿರುವ ಮನಸ್ಥಿತಿಗೆ ಹೆಸರೇನು? ಬೀದಿಯಲ್ಲಿ ನಿಜವಾದ ತಲವಾರ್ ಹಿಡ್ಕೊಂಡೇ ಮೆರವಣಿಗೆ ಮಾಡುವ RSSನವರನ್ನ ಕಂಡಾಗ ಅದರಲ್ಲಿ ಯಾವುದೇ ಸಮಸ್ಯೆ ಕಾಣದೇ ಇರೋದಕ್ಕೆ ಏನ್ ಕರೆಯೋದು? ಈ ವಿಚಿತ್ರ ಮನೋಭಾವಕ್ಕೆ ಮುಸ್ಲಿಮರ ಮೇಲಿನ ದ್ವೇಷ, ಅಸಹನೆ ಹಾಗೂ ಸಂಘ ಪರಿವಾರದ ಪ್ರೇಮ ಅಂತ ಹೆಸರ? ಇದಕ್ಕೆ ಸೋಗಲಾಡಿತನ, ಹಿಪಾಕ್ರಸಿ ಅನ್ನೋ ಇನ್ನೊಂದು ಹೆಸರೂ ಇದೆಯಾ? ಇದನ್ನೆಲ್ಲ ನೋಡಿನೇ ನಮ್ಮ ದೇಶದ ಮಹಾನಾಯಕರೊಬ್ಬರು ಬಹಳ ಹಿಂದೇನೇ ಹೀಗೆ ಹೇಳಿದ್ದ.
हिपोक्रेसी की भी सीमा होती है।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.